Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಒಂದು ಪ್ಲೆಸೆಂಟ್ ಮಾರ್ನಿಂಗ್, ಸಮಯ ಐದು ಇಪ್ಪತ್ತಾಗಿತ್ತು. ನಂದು ದೇವ್ರ ಪೂಜೆ, ಬಾಗಿಲು ಪೂಜೆ, ಹೊಸ್ತಿಲು ಪೂಜೆ ಎಲ್ಲ ಮುಗಿಸಿದ್ದೆ. ಈಗ ನಮ್ಮ ವಾಟರ್ ಪ್ಲಾಂಟಿಗೆ ಹೋಗಿ ಪೂಜೆ ಮಾಡಬೇಕು, because ಅಮಾವಾಸ್ಯೆಗೆ ನಾವು ಪೂಜೆ ಮಾಡೋ ಒಂದು ಅಭ್ಯಾಸನ ಇಟ್ಕೊಂಡಿದ್ದೀವಲ್ವ. ಒಂದು ಒಳ್ಳೆಯ ವೈಬಿಂದ ಈ vlog ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಪೂಜೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಾ ಹೇಳೋದಿಷ್ಟೆ, ಕಷ್ಟ ಬಂದಾಗ ವೆಂಕಟರಮಣ ಅಂತೇಳಿ ಹೋಗೋದಕ್ಕಿಂತ ನಾ ನಿಷ್ಠೆಯಿಂದ ಭಕ್ತಿಯಿಂದ ನಿತ್ಯ ದೇವರಿಗೊಂದು ನಮಸ್ಕಾರ, ಒಂದು ಹೂವು, ಅದು ಮಾಡೋಕ್ಕಾಗದೇ ಒಂದು ನಮಸ್ಕಾರ ಮಾಡೋದು, ಸ್ನಾನ ಮಾಡಿ ಶುಚಿಯಿಂದ ಭಕ್ತಿಯಿಂದ ಅಮಾವಾಸ್ಯೆಗೆ ಪೂಜೆ ಮಾಡಿ ನೋಡಿ, ನಿಷ್ಠೆಯಿಂದ ಒಂದು ಪೂಜೆ ಮಾಡಿ ನೋಡಿ, ನಿಮ್ಮ ಮನೆಗೆ ಮನೆತನಕ್ಕೆ ಎಷ್ಟು ಒಳ್ಳೆಯದಾಗುತ್ತೆ ಅಂತ ಅದನ್ನು ನೀವೇ ಅನುಭವಿಸ್ತೀರ. ಆಚೆ ಇನ್ನು ಕತ್ಲಿತ್ತು. ರಂಗೋಲಿ ಹಾಕಿ ತುಳಸಿ ಕಟ್ಟೆಗೆ ಒಂದು ದೀಪನ ಹಚ್ಚಿಟ್ಟು ಚಿಕ್ಕದಾಗಿ ಒಂದು ಪಾಟ್ ಇಟ್ಟಿದ್ದೀನಿ, because ಇದು ರೋಡ್ ಸೈಡ್ ಆಗಿಬಿಡುತ್ತಲ್ವ, ಅದಕ್ಕೋಸ್ಕರ. ನೋಡ್ಬೋದು ಬೆಳಗಾಗ್ತಾ ಇದೆ. ಇತ್ತೀಚೆಗಂತೂ ಐದು ಮುಕ್ಕಾಲು ಆರು ಗಂಟೆಗೆಲ್ಲ ಬೆಳಗಾಗ್ಬಿಡುತ್ತೆ. ಚಳಿಗಾಲದಲ್ಲಿ ಆರೂವರೆ ಆದರೂ ಇನ್ನೂ ಕತ್ಲಿರ್ತಿತ್ತು ಅಲ್ವಾ. ಬನ್ನಿ ಮುಂದಿನ vlog ಕಂಟಿನ್ಯೂ ಮಾಡ್ತೀನಿ, ಕಂಪ್ಲೀಟಾಗಿ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ತುಂಬ ಖುಷಿ ಆಗುತ್ತೆ ನಮ್ಮ ಚಾನೆಲ್ಗೆ ಇನ್ನೂ ಎಂತೆಂಥ ಕಲಾವಿದರು ಸೇರ್ಕೊಳ್ತಾರೋ ಅಂತ ಹೆಮ್ಮೆನೂ ಅನ್ಸುತ್ತೆ. ಹೆಣ್ಮಕ್ಳು ಎಷ್ಟೊಂದು ಇಂಡಿಪೆಂಡೆಂಟ್ ಆಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ ಅಂತ. ಆ್ಯಕ್ಚುಲಿ ಇವತ್ತಿನ vlog ಲ್ಲಿ ಅಮಾವಾಸ್ಯೆ ಪೂಜೆ ಜೊತೆಗೆ ಅದು ಇದು ಅಂತ ಹೇಳಿ ಜೊತೆಗೆ ಒಬ್ಬ ಒಳ್ಳೆಯ ಕಲಾವಿದೆಯನ್ನು ನಾನು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಅವ್ರ ಹೆಸರು ವಂದನಾ ಅಂತ ಹೇಳಿ. ವಂದನಾ ಅವರು ಮೂಲತಃ ಶೃಂಗೇರಿ, ಶೃಂಗೇರಿ ಹತ್ರ ಪಕ್ಕದಲ್ಲೇ ಒಂದು ಊರು ಶೃಂಗೇರಿ ಅಂತಾನೆ ಹೇಳ್ಬೋದು. ನಾನು ಸೇವ್ ಮಾಡ್ಕೊಂಡ್ರೆ ವಂದನಾ ಶೃಂಗೇರಿ ಅಂತಾನೆ ಸೇವ್ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಆಶ್ಚರ್ಯ ಅನ್ಸ್ಬೋದು, ನಾನು ತೋರಿಸೋ ವಸ್ತು ನೋಡಿದ ಮೇಲೆ ಅಂತೂ ತುಂಬಾನೇ ಆಶ್ಚರ್ಯ ಅನ್ಸ್ಬೋದು. ಗದ್ದೆಗಳಲ್ಲಿ ಸಿಗುವಂಥ ಇಟ್ಟಂಡೆ ಹುಲ್ಲು ಅದನ್ನ ಬಳಸ್ಕೊಂಡು ವಂದನಾ ಅವರು ಯಾವ್ಯಾವ ವಸ್ತುಗಳನ್ನ ಮಾಡಿದ್ದಾರೆ, ನಿಜವಾಗ್ಲೂ ಅನ್ಬಿಲೀವಬಲ್. ನಾನು ಫಸ್ಟ್ ನೋಡಿದಾಗ ಸುಮ್ಮನೆ ಹಿಂಗೆ ಸ್ಕ್ರಾಲ್ ಮಾಡ್ಕೊಂಡು ಹೋದೆ, ಇದೇನಪ್ಪ ನಿಜವಾಗ್ಲೂ ಹುಲ್ಲಿನ ಮಾಡಿರೋದ, ಇದನ್ನ ಬಳಸ್ಬೋದಾ ಅಂತೆಲ್ಲ ನನಗೆ ಆಶ್ಚರ್ಯ ಅನಿಸ್ತು. ಕಾಲ್ ಮಾಡಿ ಡಿಸ್ಕಸ್ ಮಾಡಿದೆ. ಇದೆಲ್ಲ ಮಾಡಿ ಆರು ತಿಂಗಳಾಗಿದೆ. ಬಟ್ ಈ ಹುಲ್ಲು ಸಿಗೋದು ವರ್ಷಕ್ಕೆ ಒಂದೇ ಸಲ.
ಆವಾಗಲೇ ಇವರು ಆ ಹುಲ್ಲನ್ನ ತಗೊಂಡು ಕಲೆಕ್ಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಅದರಿಂದ ಏನೇ ತಯಾರಿಸ್ಬೇಕು ಅಂದ್ರೆ ವರ್ಷಗಟ್ಟಲೆ ಕಾಯ್ಬೇಕು. ಆ ಹುಲ್ಲಿನ ವಸ್ತುಗಳು ಏನೇನಂತ ನಾನು ತೋರಿಸ್ತೀನಿ. ಅಷ್ಟೇ ಅಲ್ಲ, ವಂದನಾ ಅವರು ಮಾತಾಡಿರುವಂಥ ವಿಡಿಯೋನು ನೋಡಿ. ವಂದನಾ ಅವರು ತೋರಿಸ್ತಾರೆ ಹೇಗೆ ಎಣಿತಾರೆ ಅದನ್ನ ಕುತ್ಕೊಂಡು ಅಂತ ಕೂಡ ತೋರಿಸ್ತಾರೆ. ನಿಮಗೂ ಆಶ್ಚರ್ಯ ಅನ್ಸಿದ್ರೆ ತಪ್ಪಿಲ್ಲ. ಸಿಟಿಗಳಲ್ಲಿ ಇರೋರ್ಗೆ ನಮಗೆಲ್ಲ ನಿಜವಾಗ್ಲೂ ಎಷ್ಟೋ ವಿಷಯಗಳು ಗೊತ್ತೇ ಇರಲ್ಲ. ತುಂಬಾ ಖುಷಿ ಆಯ್ತು ಆಕ್ಚುಲಿ ಅವ್ರು ಕಳ್ಸ್ಕೊಟ್ಟಿದ್ದನ್ನ ನೋಡ್ಬಿಟ್ಟು ಬಹಳ ಖುಷಿ ಆಗಿದೆ. ನನಗೊಂದು ಮೂರು ಬುಟ್ಟಿಗಳನ್ನ ಕಳ್ಸಿದ್ರೆ ತೋರಿಸ್ತೀನಿ. ಇಲ್ಲಿ ನೋಡಿ, ಮೂರು ಬುಟ್ಟಿಗಳಿದೆ. ಇದು ನಿಜ ಹುಲ್ಲಿಂದು ಅಂದ್ರೆ ನಂಬ್ತೀರಾ? ನೋಡಿ, ಈ ಬೆರಣಿ ಬೆರಣಿ ಇದ್ದಂಗಿದೆ ಇದು. ಅಂದ್ರೆ ಬ ಭರಣಿ, ಸಾರಿ ಭರಣಿ ಅಂತೀವಲ್ಲ ನಾವು, ಮುಚ್ಚಳ ಇರುವಂತ ಒಂದು ಡಬ್ಬ ಆ ತರ ಇದೆ. ಆ ಹುಲ್ಲನ್ನ ನೇಯ್ದಿರೋದು ನೋಡಿ, ಯಾವ ರೀತಿ ಹೆಣೆದಿದ್ದಾರೆ ಅಂತ ನೋಡಿ. ಅದಕ್ಕೆ ಮುಚ್ಚಳ ಕೂಡ ಇದೆ ಈ ಡಬ್ಬ. ಇದನ್ನ ನಾವು ಜ್ಯುವೆಲ್ರೀಸ್ ಹಾಕಿಡ್ಬೋದು ಅಥವಾ ಏನೇ ಒಂದು ಡ್ರೈ ಫ್ರೂಟ್ಸ್ ಹಾಕಿಡ್ಬೋದು. ತುಂಬಾ ಗಟ್ಟಿ, ತುಂಬಾ ಅಂದ್ರೆ ತುಂಬಾ ಗಟ್ಟಿ. ಇದೇನಕ್ಕೂ ಕಿತ್ತೋಗಲ್ಲ, ಮುರಿದೋಗಲ್ಲ. ಎಣ್ಣೆ ಒಂದು ಹಾಕ್ಬಾರ್ದು ಅಂತಾರೆ, ಅದು ಬಿಟ್ರೆ ಇದು ಏನಕ್ಕೂ ಬಗ್ಗಲ್ಲ ಅಂತ ಗಟ್ಟಿ ಇರುವಂತ ಹುಲ್ಲಿಂದ ಮಾಡಿರೋದು. ಸೂಪರ್ ಆಗಿದೆ ನಿಜವಾಗ್ಲೂ. ಹಾಗೆ ಹಾಗೆ ಇನ್ನೊಂದು ಆ ಜಾಡಿ ತರಾನೇ ಇದೆ ಅಲ್ವಾ, ಮೊಸರು ಹಾಲು ಹಾಕೋಣ ಅನ್ಸುತ್ತೆ, ಅದೆಲ್ಲ ಹಾಕಕ್ ಬರಲ್ಲ. ಇದ್ರಲ್ಲೂ ಅಷ್ಟೇ, ನೀವು ನಿಮಗೇನ್ ಇಷ್ಟ ಅದನ್ನ ನೀವು ಹಾಕಿಡ್ಬೋದು. ಏನು ಹಾಕಿದ್ರೆ ಹೂ ಇಡ್ಬೋದು. ಹೂ ಇಡಕ್ಕೆಲ್ಲ ತಗೊಳ್ಳೋದಕ್ಕಿಂತ ನಾವು ಕಿಚನ್ ಅಲ್ಲಿ ಏನಾದ್ರು ಸ್ಟೋರ್ ಮಾಡಿರ್ತೀವಲ್ಲ, ಅದನ್ನ ಇಡಕ್ ತುಂಬಾ ಚೆನ್ನಾಗಿದೆ. ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನಂಗೆ. ಹಾಗೆ ಇನ್ನೊಂದು ಒಂಚೂರು ದೊಡ್ಡ ಡಬ್ಬಿಯನ್ನ ಕಳ್ಸಿದ್ದಾರೆ. ಅದಕ್ಕೆ ಮುಚ್ಚಳಕ್ಕೆ ನೋಡಿ, ಒಂದು ಪರ್ಲಿಂದ ಆ ಡಿಸೈನ್ ಹೆಣೆದಿರೋ ಹೆಣಿಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನೀವೇ ಈ ಮುತ್ತನ್ನ ಇಟ್ಕೊಂಡು ಓಪನ್ ಮಾಡ್ಬೋದು. ಹಾಗೆ ಇದರಲ್ಲಿ ಏನ್ ಬೇಕಾದ್ರೂ ನಾವು ಸ್ಟೋರ್ ಮಾಡ್ಬೋದು. ಆರೋಗ್ಯಕರ, ನೇಚರ್ ಫ್ರೆಂಡ್ಲಿ, ನಮ್ಮ ಪರಿಸರಕ್ಕೆ ಯಾವುದೇ ರೀತಿ ತೊಂದರೆ ಆಗದೆ, ಇದಕ್ಕೆ ಯಾವುದೇ ಒಂದು ಪ್ಲಾಸ್ಟಿಕ್ ಬಳಸಿಲ್ಲ ನೋಡಿ, ದಾರಾನೂ ಬಳಸಿಲ್ಲ. ಅವರು ಅದೇ ಹುಲ್ಲನ್ನ ತಗೊಂಡು ಹೆಣೆದಿದ್ದಾರೆ, ಹೆಣೆದನ್ನು ತೋರಿಸ್ತಾರೆ ಕೂಡ. ನಿಜವಾಗ್ಲೂ thank you so much ma'am, ನಿಮ್ಮ ಈ ಕಾಳಜಿಗೆ, ಅದರಲ್ಲಿ ಅದ್ರ ಜೊತೆಗೆ ಇಂತಿಂಥ ಒಳ್ಳೆ ಒಳ್ಳೆ ವಸ್ತುಗಳನ್ನ ನಮಗೆ ತಲುಪಿಸ್ತಾ ಇರೋದಕ್ಕೆ thank you so much, ಧನ್ಯವಾದ. ನಿಮ್ಮೆಲ್ಲರ ಪರಿಸರ ಪ್ರೀತಿ ಇದೇ ರೀತಿ ಮುಂದುವರಿಯಲಿ. ನನ್ನ ಸೌಭಾಗ್ಯ ನನಗೆ ಸಿಗ್ತಾ ಇದೆಯಲ್ಲ ಈ ಆಪರ್ಚುನಿಟಿ, ನಿಮ್ಮನ್ನೆಲ್ಲ ಪರಿಚಯಿಸೋ ಪರಿಚಯಿಸುವಂಥ ಒಂದು ಸೌಭಾಗ್ಯ ನನಗೆ ಸಿಗ್ತಾ ಇದೆ. Thank you. ಎಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀರಾ, ಎಲೆಮರೆ ಕಾಯಿ ಥರ ಇದ್ದೀರಾ. ಇನ್ನೂ ಒಬ್ರಿದ್ದಾರೆ, ನಿಜವಾಗ್ಲೂ ಎಲೆಮರೆ ಕಾಯಿ ಅಂತಾನೆ ಹೇಳ್ಬೋದು. ಅವರ ಒಂದು ಕೈ ಕೆಲಸ ಸವಿತಾ ಅಂತ ಹೇಳಿ, ಅವ್ರ ಬಗ್ಗೆ ನಾನು ಮುಂದಿನ ವ್ಲಾಗ್ಗಳಲ್ಲಿ ಯಾವಾಗಾದ್ರೂ ಮಾತಾಡ್ತೀನಿ. ಅಷ್ಟು ಟ್ಯಾಲೆಂಟೆಡ್ ಲೇಡಿ ಅವ್ರು, ಅಷ್ಟು ಹಂಬಲ್, ಅವರ ಒಂದು ನೇಚರ್, ಅವ್ರ ಬಗ್ಗೆ ವಿಚ ವಿವರಿಸೋಕ್ಕೆ ನಂಗೆ ಒಂದು vlog ಬೇಕಾಗತ್ತೆ. ನಾನು ನೆಕ್ಸ್ಟ್ ಬರೋ ದಿನಗಳಲ್ಲಿ, ಅಂದರೆ ನೆಕ್ಸ್ಟ್ ಮಂಡೇ ಆರ್ ಟ್ಯೂಸ್ಡೇ ನಾನು ಹಾಕ್ತೀನಿ. ಮೊದಲಿಗೆ ಈ vlog ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ನೋಡ್ತಾರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ವಂದನಾ ಅವ್ರನ್ನ ಮೀಟ್ ಮಾಡೋಣ.
ಇದನ್ನ ಯಾರಿಗಾದ್ರೂ ಗಿಫ್ಟ್ ಕೊಡು ಕೂಡ ನಾವು ತರಿಸ್ಕೋಬೋದಲ್ವಾ, ತುಂಬ ಚೆನ್ನಾಗಿದೆ.
ನಮಸ್ಕಾರ, ನನ್ನ ಹೆಸರು ವಂದನಾ ಅಂತ. ನಮ್ಮೂರು ಬಂದುಬಿಟ್ಟು ಶೃಂಗೇರಿ. ಶೃಂಗೇರಿ ಅಂದ ತಕ್ಷಣ ತಟ್ಟಾಗಿ ಎಲ್ರಿಗೂ ನೆನಪಾಗುವಂಥದ್ದು ತಾಯಿ ಶಾರದೆಯ ಶ್ರೀಮಠ ಅಲ್ವಾ? ಹೌದು, ತಾಯಿ ಶಾರದೆ ನೆಲೆಸಿರುವಂತಹ ಪುಣ್ಯ ಭೂಮಿಲಿ ನಾವು ವಾಸಿಸ್ತಾ ಇದ್ದೀವಿ ಅಂದರೆ ಅದಕ್ಕಿಂತ ಭಾಗ್ಯ ಇನ್ನಿದೆ ಇನ್ನೇನಿದೆ ಅಲ್ವಾ? ಓಕೆ, ನಾನು ಇವತ್ತೊಂದು ವಿಡಿಯೋ ಮಾಡೋಕ್ಕೆ ಕಾರಣ gayu ಗಿಲ್ಸ್ ಗಾಯತ್ರಿ ಮ್ಯಾಮ್ ಅವರು ನನ್ನ ಒಂದು ಕಲೆನ ಗುರುತಿಸ್ಬಿಟ್ಟು ನೀವೊಂದು ವಿಡಿಯೋ ಮಾಡಬೇಕು, ಈ ಹುಲ್ಲನ್ನು ಪರಿಚಯಿಸಬೇಕು ಅಂತ ಹೇಳಿದರು. ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಈ ಹುಲ್ಲು ಈ ಹುಲ್ಲು ಬಂದುಬಿಟ್ಟು ಇದು ಹಿಟ್ಟುಂಡೆ ಹುಲ್ಲು ಅಂದ್ಬಿಟ್ಟು ಇದು ಇದು ಗದ್ದೆಯಲ್ಲಿ, ಭತ್ತದ ಗದ್ದೆಗಳಲ್ಲಿ ಬೆಳ್ಕೊಳ್ಳುತ್ತೆ. ಇದು ಸೀಸನ್ ಒಂದು ವರ್ಷದಲ್ಲಿ ಒನ್ ಟೈಮ್ ಮಾತ್ರ ಇದು ನಮಗೆ ಸಿಗತ್ತೆ. ಆ ಒಂದು ವರ್ಷದಲ್ಲಿ ಒನ್ ಟೈಮಲ್ಲಿ ನಾವು ಇದನ್ನು ಕಲೆಕ್ಟ್ ಮಾಡ್ಕೋಬೇಕು. ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ಒಂದು ಟೆನ್ ಡೇಸ್ ಆಗಷ್ಟು ಒಣ ಹಾಕೋಬೇಕು. ಇದು ಎಷ್ಟು ವರ್ಷ ಇಟ್ಟರೂ ಕೂಡ ಏನೂ ಆಗಲ್ಲ. ಇದಕ್ಕೆ ಆ ಎಣ್ಣೆ ಅಂತ ಆಗಬಾರ್ದಷ್ಟೇ, ಏನೂ ಆಗಲ್ಲ. ತುಂಬ ಗಟ್ಟಿ ಇದೆ, ತುಂಬ ಗಟ್ಟಿ ಇದು. ಇದರಿಂದ ಮಾಡ್ತಾ ಇರುವಂಥದ್ದು ಈ ಬುಟ್ಟಿ, ಹಿಟ್ಟುಂಡೆ ಬುಟ್ಟಿ. ಇದು ಮದುವೆಗಳಿಗೆ ಎಲ್ಲ ಇವಾಗಂತೂ ತುಂಬ ಟ್ರೆಂಡ್. ಇವಾಗ ಎಲ್ಲದಕ್ಕೂ ಈ ಬುಟ್ಟಿನೇ ಕೇಳ್ತಿದ್ದಾರೆ. ಇವಾಗ ಮದುವೆಗೆ ಮದುವೆ ಬುಟ್ಟಿ ಅಂದ ತಕ್ಷಣ ಸಾಧಾರಣವಾಗಿ ನಿಮಗೆ ಗೊತ್ತೇ ಆಗುತ್ತೆ, ಮದುವೆ ಕುಕ್ಕೆ ಅಂತ ಹೇಳ್ತಾರಲ್ವ, ವರನ ವರನ ಮನೆಯಲ್ಲಿ ಒಂದು ಕುಕ್ಕೆ ತುಂಬೋದಂತ ಇರ್ತದೆ ಅಲ್ವಾ, ಅದು ನಿಮ್ಗೆ ಸಾಧಾರಣ ಗೊತ್ತು ಗೊತ್ತಿರುತ್ತೆ. ಎರಡು ಕುಕ್ಕೆ ಇರುತ್ತೆ. ಅದಕ್ಕೆ ಕೂಡ ನಾವು ಇದನ್ನು ಮಾಡಿ ಕಳಿಸ್ತಾ ಇದ್ದೀವಿ. ಇದನ್ನು ನಮಗೆ ಆರ್ಡ್ರ್ ಕೊಡ್ತಾರೆ. ನಾನೀಗ ಮೊನ್ನೆ ಅಷ್ಟೇ ಎರಡು ಬುಟ್ಟಿನ ಮಾಡಿಕೊಟ್ಟೆ. ಅದಕ್ಕೆ ಸಿಂಬೆ ಕೂಡ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಒಂದು ಸೆಟ್ ಒಂದು ಅರಿಶಿನ ಕುಂಕುಮ ಬಟ್ಲು ಮಾಡಿಕೊಡ್ತೀವಿ. ಮತ್ತು ಅಕ್ಷತೆ ಇಡೋದಕ್ಕೂ ಕೂಡ ಇವಾಗ ಹೇಗೆ ಬೆಳ್ಳಿ ತಟ್ಟೆನೆಲ್ಲ ಜೋಡಿಸ್ತಾರೆ ಅದೇ ಥರನ ಈ ಒಂದು ಹಿಟ್ಟುಂಡೆ ಬುಟ್ಟಿ, ಹಿಟ್ಟುಂಡೆ ಹುಲ್ಲಿಂದ ಮಾಡಿರುವಂತಹ ಇದು ಬುಟ್ಟಿ ಒಂದು ಎಲ್ಲ ಒಂದು ಸೆಟ್ ಮಾಡ್ತಾರೆ. ಬುಟ್ಟಿ ಇದ್ರ ಹಿಟ್ಟುಂಡೆ ಹುಲ್ಲಿಂದ ಮಾಡಿರುವಂಥದ್ದು ಎಲ್ಲ ಒಂದು ಸೆಟ್ ಮಾಡ್ತಿದ್ದಾರೆ ಇವಾಗ. ಹಿಟ್ಟುಂಡೆ ಬುಟ್ಟಿ, ಮದುವೆ ಬುಟ್ಟಿ ಆಗಿರ್ಬೋದು ಅಥವಾ ಅಗ್ಲ ಹರಿವಾಣ ಆಗಿರ್ಬೋದು, ಅಕ್ಷತೆ ಬಟ್ಲು, ಅರಿಶಿಣ ಕುಂಕುಮದ ಬಟ್ಲು ಎಲ್ಲ ಒಂದು ಸೆಟ್ಟೇನೆ ಮಾಡಿಕೊಡ್ತಾ ಇದ್ದೀವಿ ಇವಾಗ. ಇವಾಗ ತುಂಬ ಆರ್ಡ್ರ್ ಇದೆ ಇದಕ್ಕೆ. ಇದು ಇದೊಂದು ಹಿಡಿನ ನಾವು ಈ ಹುಲ್ಲಿಂದಲೇ ಮಾಡಿರುವಂಥದ್ದು. ಇದು ದೇವ್ರ ಮನೆ ಗುಡಿಸೋದಕ್ಕೆ, ಅದು ಬೇರೆ ಯಾವುದಕ್ಕೂ ಉಪಯೋಗಿಸಲ್ಲ. ದೇವ್ರ ಮನೇಲಿ ಕಸ ಇರುವಾಗ ಬಲೆ ಇದ್ದರೆ ಹೊಡೆಯೋದಕ್ಕೆ ಮತ್ತು ತುಳಸಿ ಗುಡಿಸೋದಕ್ಕೆ ಇದೇ ಹುಲ್ಲಿಂದ ಮಾಡಿರುವಂಥದ್ದು. ಹಾಗೆ ನನಗೆ ಈ ಮಾಡುವಂಥ ವಿಧಾನ ಹೇಳ್ತೀನಿ. ಎರಡು ಹುಲ್ಲು ತಗೊಂಡ್ಬಿಟ್ಟು ಕೈಗೆ ಹೀಗೆ ಸುತ್ಕೊಂಡ್ಬಿಟ್ಟು ಇದನ್ನು ಹೀಗೆ ತಗೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ. ಹೀಗೆ ತಗೊಂಡ್ಬಿಟ್ಟು ಲಾಕ್ ಮಾಡ್ಕೊಂಡ್ಬಿಟ್ಟು ಆನಂತರ ಹೀಗೆ ಲಾಕ್ ಮಾಡಿಕೊಂಡು ಈ ಥರವಾಗಿ ಈ ಹುಲ್ಲನ್ನು ಸೂಜಿ ಹಾಕಿಬಿಟ್ಟು ಇದನ್ನು ಪೋಣಿಸ್ತಾ ಈ ಹುಲ್ಲು ಸೇರಿಸ್ಕೊಂಡ್ಬಿಟ್ಟು ನಾಲ್ಕು ನಾಲ್ಕು ಎಸ್ಲು ಹುಲ್ಲು ತೊಗೊಂಡ್ಬಿಟ್ಟು ಹೀಗೆ ಜೋಡಿಸ್ತಾ ಹೋಗ್ಬೇಕು. ಇವಾಗ ನಾನೊಂದು ಹರಿ ತಟ್ಟೆ ಮಾಡ್ತಾಯಿದ್ದೀನಿ, ಇದು ಸ್ವಲ್ಪ ಅಗ್ಲಾಗಿ ಮಾಡಬೇಕು, ಜಸ್ಟ್ ಇವಾಗ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ಇವಾಗ ತೋರಿಸ್ತೀನಿ. ಇದೇ ಥರ ನೋಡಿ, ನಾನು ಇದು ಕುಚ್ಚು ಹಾಕುವಂಥ ಸೂಜಿ, saree ಕುಚ್ಚು ಹಾಕ್ತೀವಲ್ವ ಅದರ ಸೂಜಿ, ಇದನ್ನು ತಗೊಂಡ್ಬಿಟ್ಟು ಈ ಥರ ಈ ಹುಲ್ಲನ್ನು ಇದಕ್ಕೆ ಪೋಣಿಸ್ಕೊಂಡ್ಬಿಟ್ಟು ಈ ಥರ ನಾವು ಹೊಲಿತಾ ಹೋಗಬೇಕು. ಹೇಗೆ ಹೀಗೆ ನೋಡಿ, ಈ ಥರವಾಗಿ ಹೊಲಿತಾ ಹೋಗಬೇಕು. ಹೇಗೆ ಇದು ತುಂಬ ಶ್ರಮ, ಗಡಿಬಿಡಿ ಮಾಡೋದಕ್ಕೆಲ್ಲ ಆಗಲ್ಲ, ತುಂಬ ಶ್ರಮ ಇದೆ ಇದು. ತುಂಬ ನಿಧಾನವಾಗಿ ಮಾಡುವಂಥದ್ದು ಇದು. ಇದು ನಾವು ಸ್ವಲ್ಪ ಫಾಸ್ಟಲ್ಲಿ ಮಾಡ್ತಾ ಹೋದ್ವಿ ಅಂತ ಹೇಳಿದ್ರೆ ಇದರ ಒಂದು ಶೇಪ್ ಬರಲ್ಲ. ಹಾಗಾಗಿ ಇವಾಗ ಇದು ತುಂಬ ಆರ್ಡ್ರ್ ಇದೆ. ಇದನ್ನು ನೋಡಿ, ಇದು ನನಗೆ ಈ ಥರದ ಬುಟ್ಟಿಗಳು ತುಂಬ ಆರ್ಡ್ರುಗಳು ಕೊಡ್ತಾರೆ ನಮಗೆ ಚಿಕ್ಕಮಂಗ್ಳೂರಲ್ಲಿ. ಅಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಕೂಡ ನಮ್ಮ ಟೀಮಿಗೆ ಆರ್ಡ್ರ್ ಕೊಡ್ತಾರೆ. ಒಂದು ಐವತ್ತು ಅರವತ್ತು ಬುಟ್ಟಿಗಳನ್ನ ಒಂದೊಂದು ಟೈಮ್ ನಮಗೆ ಆರ್ಡ್ರ್ ಕೊಡ್ತಾರೆ. ಯಾಕೆಂದರೆ ಅಲ್ಲಿ ಬರುವಂಥ ಗೆಸ್ಟ್ಗಳಿಗೆಲ್ಲ ಇದನ್ನು ಗಿಫ್ಟಾಗಿ ಕೊಡ್ತಾರೆ. ಹಾಗೆ ಹಣ್ಣುಕಾಯಿ ಬುಟ್ಟಿ ಟೈಪು ಹ್ಯಾಂಡ್ಲ್ ಇರುವಂಥದ್ದು, ಅದು ಫೋಟೋಸ್ ಇದೆ ಇಲ್ಲಿ ಇಲ್ಲ ತೋರಿಸೋದಕ್ಕೆ, ಅದನ್ನು ಕೂಡ ಮೊನ್ನೆ ಅಷ್ಟೇ ಮಾಡಿಕೊಟ್ವಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಇದೊಂದು ಹಿಟ್ಟೆ ಉಂಡೆ ಬುಟ್ಟಿ, ಇದೊಂದು ತುಂಬ ಗಟ್ಟಿಯಾಗಿರುತ್ತೆ, ಎಷ್ಟೇ ವರ್ಷಗಳಿಟ್ಟರೂ ಕೂಡ ಏನೂ ಆಗಲ್ಲ. ಇದಕ್ಕೆ ಎಣ್ಣೆ ಒಂದು ಬೀಳಬಾರ್ದು, ಎಣ್ಣೆ ಬಿದ್ದುಬಿಟ್ರೆ ಇದು ಒಂದು ಕಲೆ, ಇದೊಂದು ಕಲ್ಲರ್ ರೀತಿ ಏನಿದೆ ಕಲ್ಲರ್ ಇದು ಹೊರಟಾಗುತ್ತೆ, ಅಷ್ಟು ಚೆನ್ನಾಗಿ. ಮತ್ತು ಇಲಿ ಇಲಿ ಏನಾದ್ರು ಬಂದು ಕಚ್ಚಬಾರ್ದು, ಅದು ಹೋಲ್ ಮಾಡಿಬಿಡತ್ತೆ. ಅದೊಂದು ಬಿಟ್ಟರೆ ಬೇರೆ ಎಷ್ಟು ವರ್ಷಗಳಿಟ್ಟರೂ ಏನೂ ಆಗಲ್ಲ, ಅಷ್ಟು ನೀಟವಾಗಿರುತ್ತೆ. ಹಾಗೆ ನಾನೊಂದು ಶೋ, ಇದು ಪೇಪರಿಂದ ಮಾಡಿರುವಂಥದ್ದು. ಇದು ಮಕ್ಕಳು ಓದಿ ಬಿಟ್ಟಂತಹ ಒಂದು ಎಕ್ಸಸೈಸ್ ಹಾಳೆ ತಗೊಂಡ್ಬಿಟ್ಟು ನಾನು ಅದನ್ನು ರೋಲ್ ಮಾಡಿ ಈ ಒಂದು ವಾಸ್ ಮಾಡಿರುವಂಥದ್ದು. ಇದು ನಾನು ಸೇಲ್ ಮಾಡಿಲ್ಲ, ನಾನು ಮನೇಲಿ ಸುಮ್ಮನೆ ಅಲಂಕಾರಕ್ಕೆ ಇಟ್ಟಿದ್ದು, ಇವಾಗ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ಪೇಂಟ್ ಮಾಡಿದ್ದೀನಿ, ಅದು ಫ್ರಂಟಲ್ಲಿ ಎರಡು ಇಟ್ಟಿದ್ದೀನಿ. ಹಾಗಾಗಿ ಗಾಯತ್ರಿ ಮೇಡಮಿಗೆ ತುಂಬ ಧನ್ಯವಾದಗಳು. ಯಾಕೆಂದರೆ ಈ ಕಲೆನ ನನ್ನ ಗುರುತಿಸಿ ಪ್ರೋತ್ಸಾಹಿಸಿದ್ದಕ್ಕೆ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು ಮೇಡಮ್. ತುಂಬ ಲೇಟಾಯಿತು, ನಾನು ವೀಡಿಯೋ ಮಾಡೋದು ತುಂಬ ಲೇಟಾಯಿತು. ನೀವು ತುಂಬ ಹಿಂದೆಯೇ ಹೇಳಿ ಹೇಳಿದ್ರಿ, ತುಂಬ ಲೇಟಾಯಿತು. ಹಾಗಾಗಿ ನಿಮ್ಮ ಹತ್ರ ಸಾರಿ ಕೂಡ ಕೇಳ್ತಾ ಇದ್ದೀನಿ. ಹಾಗೆ ನನಗೆ ಹಿಟ್ಟುಂಡೆ ಬುಟ್ಟಿನ ಆರ್ಡ್ರ್ ಮಾಡೋ ಮಾಡಿದರೆ ಖಂಡಿತ ನಂಗೆ ಟೈಮ್ ಕೊಡಬೇಕು. ಮದುವೆ ಬುಟ್ಟಿಗಳನ್ನ ಯಾರಾದ್ರು ಬೇಕು ಅಂತಂದರೆ ಖಂಡಿತ ನಾನು ಮಾಡಿಕೊಡ್ತೀನಿ. ಅದಕ್ಕೆ ನೀವು ಟೈಮ್ ಕೊಡಬೇಕು, ತುಂಬ ಟೈಮ್ ಬೇಕಾಗತ್ತೆ, ತುಂಬ ಟೈಮ್ ಬೇಕಾಗುತ್ತೆ. ನಂಬರ್ ಮ್ಯಾಮ್ ಹತ್ರ ಇದೆ, ಗಾಯತ್ರಿ ಮೇಡಮ್ ಹತ್ರ ಇದೆ. ನೀವು ಕಲೆಕ್ಟ್ ಮಾಡಿಬಿಟ್ಟು ನನಗೆ ಆರ್ಡ್ರ್ ಮಾಡಿದ್ರೆ ಖಂಡಿತ ನಿಮಗೆ ಏನು ಬೇಕೋ ಅದು ನಾನು ಫೋಟೋಸು ಹಾಕ್ತೀನಿ. ಫೋಟೋಸ್ ನೋಡಿ ಯಾವ್ದು ಬೇಕು ಅಂತ ನೀವು ಹೇಳಿದ್ರೆ ಖಂಡಿತವಾಗ್ಲೂ ನಾನು ಅದನ್ನು ಮಾಡಿಕೊಡ್ತೀನಿ. ಓಕೆ, ಮತ್ತೊಮ್ಮೆ ಈ ಮತ್ತೊಮ್ಮೆ ಗಾಯತ್ರಿ ಮೇಡಮ್ನಿಗೆ ಧನ್ಯವಾದಗಳನ್ನ ತಿಳಿಸ್ತಾ ನಮಸ್ಕಾರ.
ಇವರ ಕಲೆಯನ್ನು ನೋಡ್ತಾ ಇದ್ದರೆ ಮಾತೇ ಬರಲ್ಲ. ಹುಲ್ಲನ್ನು ಬಳಸ್ಕೊಂಡು ಇಷ್ಟೆಲ್ಲ ಅದ್ಭುತವಾಗಿ ಕಲಾಕೃತಿಗಳನ್ನು ರಚಿಸ್ಬೋದು ಅಂತ ನನಗಂತೂ ನಿಜವಾಗ್ಲೂ ಆಶ್ಚರ್ಯ ಆಯಿತು. ನಿಮಗೆ ಅರಿಶಿನ ಕುಂಕುಮಕ್ಕೆ ಯಾರಿಗಾದ್ರೂ ಕೊಡೋದು, ನಿಮ್ಮ ಮನೇಲಿ ಇಟ್ಕೊಳ್ಳೋಕ್ಕೆ, ಮದುವೆ ಸಮಾರಂಭಗಳಿಗೆ ಬೇಕಾದರೆ ಆರ್ಡ್ರ್ ಮಾಡಿ. ನನ್ನ ನಂಬರ್ನ ಡಿಸ್ಪ್ಲೇ ಕೊಟ್ಟಿರ್ತೀನಿ, ಓಕೆನಾ? ಹೇಗನ್ನಿಸ್ತು ನಿಮಗೆ ಇವರ ಈ ಒಂದು ಕಲೆ? ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ?